ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ನಿಶಾ ಚಂದ್ರ. ಇದು ನನ್ನ ಚಾನೆಲ್ Kannada Mom talks. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಈಗ ವಿಡಿಯೋ ರೆಕಾರ್ಡ್ ಮಾಡುವಾಗ ತುಂಬಾ ಶೀತ ಆಗಿದೆ, ಅದಕ್ಕೆ ನನ್ನ ವಾಯ್ಸ್ ಸ್ವಲ್ಪ ಹೆಚ್ಚು ಕಮ್ಮಿ ಅನ್ನಿಸ್ಬೋದು. ಸೊ ದಿವಿತ್ ಸ್ಕೂಲ್ಗೆ ಹೋಗಿದ್ದಾನೆ, ಅವನನ್ನು ಸ್ಕೂಲಿಂದ ಇನ್ನೇನು ಪಿಕಪ್ ಮಾಡಬೇಕು. ಆ್ಯಂಡ್ ಮುಸ್ಕಾನ್ ಮನೇಲಿ ಇನ್ನೂ ಇದ್ದಾಳೆ, ಕೆಲಸ ಮಾಡ್ತಾ ಇದ್ದಾಳೆ. ಸೊ ಅವಳ ಕೈಲಿ ವೆಜ್ ಪಲಾವ್ ಮತ್ತು ರಾಯ್ತ ಮಾಡೋಕ್ಕೆ ಹೇಳಿದ್ದೆ ಇವತ್ತು, ಅದನ್ನು ಮಾಡಿದ್ದಾಳೆ ನೋಡಿ. ಈಗ ಸ್ವಲ್ಪ ವೆದರ್ ಕ್ಲಿಯರ್ ಆಗ್ತಾ ಇದೆ ಬ್ಯಾಂಗ್ಳೂರಲ್ಲಿ.
Come, let's go. Say hi here. See, see.
Hi.
Came back from school. Huh?
ಇವನಿಗೀಗ just half day ಇರೋದು, ಅಂದರೆ ಅರೌಂಡ್ 1 o'clockಗೆಲ್ಲ ಬೇಗ ಮನೆಗೆ ಬಂದೇ ಬಿಡ್ತಾನೆ. ನಾನಂತೂ ಕಾಯ್ತಾ ಇದ್ದೀನಿ ಸ್ಕೂಲ್ ಯಾವಾಗಪ್ಪ ಫುಲ್ ಡೇ ಆಗುತ್ತೆ ಅಂತ.
And juice, popcorn and juice and glasses.
Okay. Nice. What is it written there?
ಅವಾಗ ಸ್ವಲ್ಪ ನನಗೂ ಕೆಲಸಗಳು ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ, ನಂದು ಯೂಟ್ಯೂಬ್ ವೀಡಿಯೋಸ್ ಕೆಲಸ ಎಲ್ಲ ಇರುತ್ತಲ್ವ. ಬಟ್ ಈಗೇನಾಗುತ್ತೆ ಅಂದರೆ ನಾನು ಸ್ವಲ್ಪ ಹೀಗೆ ಎಡಿಟಿಂಗ್ ಅದು ಇದು ಎಲ್ಲ ಮಾಡೋಷ್ಟರಲ್ಲಿ ಅವನು ವಾಪಸ್ ಬಂದೇ ಬಿಟ್ಟಿರ್ತಾನೆ ಮನೆಗೆ. ಇವರಿವತ್ತು ಕಾರ್ನ ಕ್ಲೀನ್ ಮಾಡ್ಕೋಬೇಕು ಅಂತ ಹೇಳ್ತಾಯಿದ್ರು. ಸೊ ಅವರು ಸಾಮಾನ್ಯ ಅವ್ರ ಕಾರ್ನ ಹೇಗೆ ಕ್ಲೀನ್ ಮಾಡ್ಕೋತಾರೆ ಅಂದರೆ ಒಂದು ವ್ಯಾಕ್ಯೂಮ್ ಕ್ಲೀನರ್ ಇಟ್ಕೊಂಡ್ಬಿಟ್ಟಿದ್ದಾರೆ. ಸೊ that dry dust ಏನಿದೆ ಅದನ್ನೆಲ್ಲ ಕ್ಲೀನ್ ಮಾಡೋ ಥರ. ಸೊ ಹೆಂಗಿದ್ರು ಇವತ್ತು ಕ್ಲೀನ್ ಮಾಡ್ತೀನಿ ಅಂತ ಹೇಳ್ತಾಯಿದ್ರು, ಅದಕ್ಕೆ ವೀಡಿಯೋ ಮಾಡಿ ನಿಮಗೂ ಕೂಡ ತೋರಿಸೋಣ ಅಂತ ಅಂದ್ಕೊಂಡೆ. ನಾವು ನಮ್ಮ ಕಾರ್ನ ಕ್ಲೀನ್ ಮಾಡೋಕ್ಕೆ ಬಳಸೋದು ಅಗಾರೋ ಅವ್ರದ್ದು cordless rechargeable car vacuum cleaner. ಈ ವ್ಯಾಕ್ಯೂಮ್ ಕ್ಲೀನರ್ ಬಂದು 100 ವಾಟ್ಸ್ ಮತ್ತು 5.5 kPa suction power ಜೊತೆ ಬರುತ್ತೆ. ನೀವು ನೋಡ್ಬೋದು ಇದರಲ್ಲಿ ವೆರೈಟಿ ಆಫ್ ಅಟ್ಯಾಚ್ಮೆಂಟ್ಸ್ನ ಕೊಟ್ಟಿದ್ದಾರೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಅಂತ. ಪ್ಲಸ್ ಇದ್ರ ಜೊತೆ ಡಸ್ಟಿಂಗ್ ಬ್ರಷ್ ಕೂಡ ಬರುತ್ತೆ. ಸೊ that ನಾವು ಎಲ್ಲ ವ್ಯಾಕ್ಯೂಮ್ ಮಾಡಾದಮೇಲೆ ವ್ಯಾಕ್ಯೂಮ್ ಕ್ಲೀನರ್ನ ಈಸಿಯಾಗಿ ಹಾಗೆ ಕ್ಲೀನ್ ಮಾಡ್ಕೋಬೋದು. ಇದು ಬಂದು ಲೈಟ್ ವೆಯ್ಟ್ ಮತ್ತು ಪೋರ್ಟಬಲ್ ಆಗಿರುತ್ತೆ, ಅಂದರೆ ಈಸಿ ಟು ಕ್ಯಾರಿ. ಈಗೆಲ್ಲರೂ ನಾವು ಆರಾಮಾಗೆ ರೀಚಾರ್ಜ್ ಮಾಡಿಕೊಂಡು ಟ್ರಾವೆಲ್ ಮಾಡುವಾಗ ಉಪಯೋಗಿಸ್ಬೋದು ಇದನ್ನು ಕಾರ್ನ ಕ್ಲೀನ್ ಮಾಡ್ಕೊಳ್ಳೋಕ್ಕೆ. ಇದು ಬಂದು ಟ್ರಾವೆಲ್ ಬ್ಯಾಗು. ಇದನ್ನು ಫಸ್ಟು ನಾವು ರೀಚಾರ್ಜ್ ಮಾಡ್ಕೋಬೋದು. ರೀಚಾರ್ಜ್ ಮಾಡಿಕೊಂಡು ಚಾರ್ಜ್ ಆಗಿದೆ ಅಂತ ಅಂದಮೇಲೆ ವೈರ್ಲೆಸ್ ಇದು ಬೇಸಿಕಲಿ. ನಾನು ಮನೆಯಲ್ಲಿ ಇದನ್ನು ಚಾರ್ಜ್ ಮಾಡ್ಕೋತಾ ಇದ್ದೀನಿ, ಇಲ್ಲಾಂದರೆ ಕಾರಲ್ಲಿ ಕೂಡ ಏನು ಪ್ಲಗ್ ಇರುತ್ತಲ್ವ ಅದನ್ನು ಯೂಸ್ ಮಾಡಿಕೊಂಡು ಚಾರ್ಜ್ ಮಾಡ್ಕೋಬೋದು. ವ್ಯಾಕ್ಯೂಮ್ ಕ್ಲೀನರ್ ಬಂದು ಲೋ ವೆಯ್ಟ್ ಮತ್ತು ಲೋ ನಾಯ್ಸ್ ಆಗಿರುತ್ತೆ.
ಮತ್ತು ಅಟ್ಯಾಚ್ಮೆಂಟ್ಸ್ಗಳು ಕೊಟ್ಟಿದ್ದಾರಲ್ವ, ಇದನ್ನು ಕೂಡ ಅಟ್ಯಾಚ್ ಮಾಡ್ಕೊಳ್ಳೋದು ತುಂಬಾ ಸುಲಭ. ಇದು ಬಂದು ಕಿಟ್ ಇದಕ್ಕೆ ಕೊಟ್ಟಿರೋದು. ಸೊ ಏನೇನು ವ್ಯಾಕ್ಯೂಮ್ ಕ್ಲೀನರ್ ಇದೆ ಅದೆಲ್ಲ ಅಟ್ಯಾಚ್ಮೆಂಟ್ಸ್ ಹಾಕ್ಕೊಂಡು ಈ ಥರ ಬ್ಯಾಗಲ್ಲಿ ಇಟ್ಕೊಂಡು ಕಾರಲ್ಲಿ ನಾವು ಯಾವಾಗ ಬೇಕೋ ಆವಾಗ ಉಪಯೋಗಿಸ್ಕೊಂಡು ನೋಡಿ ಈ ಥರ ಕ್ಲೀನ್ ಮಾಡ್ತಾ ಹೋಗ್ಬೋದು. ಇದನ್ನು ಯೂಸ್ ಮಾಡಿಕೊಂಡು ಡ್ರೈ ಡಸ್ಟ್ ಇರ್ಬೋದು ಅಥವಾ ಡೆಬ್ರಿಗಳು, ಡರ್ಟ್ ಏನಿದ್ದಾವೆ ಅದನ್ನೆಲ್ಲ ಕಾರಲ್ಲಿ ಕ್ಲೀನ್ ಮಾಡ್ಬೋದು. ಇದರಿಂದ ಏನಾಗುತ್ತೆ ಅಂದರೆ ಬೇಸಿಕಲಿ ನಮ್ಮದು ಕಾರ್ ಕ್ವಾಲಿಟಿ ಏನಿದೆ, ಏರ್ ಕ್ವಾಲಿಟಿ ಅದು ಇಂಪ್ರೂವ್ ಆಗುತ್ತೆ. ರಿಸ್ಕ್ ಆಫ್ ಅಲರ್ಜೀಸ್ ಏನಿರುತ್ತೆ ಅದು ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ನೋಡಿ ಈ ಥರ ಟಿಪ್ಸ್ ಕಾರ್ನರ್ ಏನಿದೆ ಅದನ್ನೆಲ್ಲನೂ ನಾನು ಇದನ್ನು ವ್ಯಾಕ್ಯೂಮ್ ಕ್ಲೀನರ್ನ ಯೂಸ್ ಮಾಡಿಕೊಂಡು ಕ್ಲೀನಾಗೆ ಮಾಡ್ಕೋತಾ ಇದ್ದೀನಿ.
Actually बहुत अच्छा है. You can keep it here and clean it 1 second before going.
ಇದರಲ್ಲಿ ವೆರೈಟಿ ಅಟ್ಯಾಚ್ಮೆಂಟ್ಸ್ ಕೊಟ್ಟಿರ್ತಾರೆ. ಈ ಥರ ಕಾರ್ನರ್ಸ್ನ ನಾವು ಕ್ಲೀನ್ ಮಾಡ್ಕೋಬೇಕು ಅಂದರೆ ಅದ್ರ ಪ್ರಕಾರ ಏನು ಅಟ್ಯಾಚ್ಮೆಂಟ್ ಕೊಟ್ಟಿದ್ದಾರೆ, ಇದ್ರ ಜೊತೆ ಎಕ್ಸ್ಟೆನ್ಷನ್ ಕೂಡ ಕೊಟ್ಟಿದ್ದಾರೆ, ಅದನ್ನು ಹಾಕ್ಕೊಂಡು ನಾವು ಕ್ಲೀನ್ ಮಾಡ್ಕೋತಾ ಹೋಗ್ಬೋದು. ಸೊ ಈ ಪ್ರಾಡಕ್ಟ್ ಏನಿದೆ ಇದನ್ನು ನಾನು ಅಮೆಝಾನಿಂದ ಪರ್ಚೇಸ್ ಮಾಡಿದ್ದೀನಿ. ಅದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಬಿಟ್ಟಿರ್ತೀನಿ, ನೀವು ಕೂಡ ಇದನ್ನು ಪರ್ಚೇಸ್ ಮಾಡ್ಬೋದು. ಬನ್ನಿ ಬರೋಣ, ನಮ್ಮನೆ ಕತೆನ ಹೇಳೋಣ. ಏನಕ್ಕಪ್ಪ ನಾನು ಟೈಟಲಲ್ಲಿ ನಮ್ಮನೆ ಬಿಗ್ ಬಾಸ್ ಆಗಿಬಿಟ್ಟಿದೆ ಅಂತ ಹೇಳಿದ್ರೆ ಹಾಕಿದ್ದೀನಿ ಅಂದರೆ ನಿಜವಾಗ್ಲೂ ಹೇಳ್ತೀನಿ, ನಮ್ಮನೆ ಒಂಥರ ಬಿಗ್ ಬಾಸ್ ಥರನೇ ಆಗೋಗಿದೆ. ಯಾರ್ಯಾರೋ ಈಗ ಬಿಗ್ ಬಾಸಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಂಗೆ ನಮ್ಮನೆಗೆ ಮೇಡ್ಸ್ಗಳು ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬರ್ತಾ ಇದ್ದಾರೆ. ಸೊ ಫಸ್ಟ್ ಒನ್ ಬಂದು ಅವಳು ಕರಿಷ್ಮಾ ಅಂತ, ಅವಳು ದೊಡ್ಡ ಕತೆ ಮಾಡೋದ್ಲು. ಈಗ ಎರಡನೇ ಅವಳು ಬಂದವಳೆ. ಇವಳು ನಾನು ಪ್ರೀವಿಯಸ್ ವೀಡಿಯೋಲೇ ನಿಮಗೆ ಹೇಳಿದ್ದೆ, ಇವಳ್ದೇನು ಮೇನ್ ಪ್ರಾಬ್ಲಮ್ ಅಂದರೆ ದಿನಾ ಬೆಳಗ್ಗೆ ಎದ್ದರೆ ಅದೇ ಕತೆ, ನನಗೆ ಹುಷಾರಿಲ್ಲ ನನಗೆ ಹುಷಾರಿಲ್ಲ ಅಂತ. ಸೊ ಏನು ಹುಷಾರಿಲ್ಲ ತಾಯಿ ಹೇಳಪ್ಪ, ಏನು ನೋಡೋಣ ಏನಾದ್ರು ಮಾಡೋಣ ಅಂತ ಅಂದರೆ ಏನಿಲ್ಲ, ಸುಮ್ಮನೆ ಒಂದಿನ ಶೀತ, ಒಂದಿನ ಜ್ವರ, ಒಂದಿನ ಕೆಮ್ಮು, ಅದೇ ಥರ. ಆಮೇಲೆ ಈಗ 2 ದಿನದಿಂದ ತುಂಬಾ ವಿಪರೀತ ಡ್ರಾಮಾ ಜಾಸ್ತಿ ಆಗೋಗಿದೆ. ಏನಂದರೆ ನನಗೆ ಕೈ ನೋವು, ನನಗೆ ಕೈ ನೋವು, ನನಗೆ ಕೈ ನೋವು ಅಂತ. ಸೊ ಫಸ್ಟ್ ದಿನ ನಾನು ಅಂದ್ಕೊಂಡೆ ಮೋಸ್ಟ್ಲಿ ಇವಳು ನಿಜವಾಗ್ಲೂ ಹೇಳ್ತಾ ಇದ್ದಾಳೇನೋ ಅಂತ ಅಂದ್ಕೊಂಡು, ಬಾ ಅಮ್ಮ ತಾಯಿ ಆಯಿತು ಡಾಕ್ಟ್ರ್ ಕರ್ಕೊಂಡು ಹೋಗ್ತೀನಿ ಅಂತ ಅಂದೆ. ಇಲ್ಲ ನಾನು ಡಾಕ್ಟ್ರ್ ಹತ್ರ ಬರಲ್ಲ ಅಂದು. ಇನ್ನೊಂದು ಸರಿ ಡಾಕ್ಟ್ರ್ ಹತ್ರ ಬರಲ್ವಾ ಆಯಿತು ಅಂದ್ಬಿಟ್ಟು ನಾನೇ ಮೆಡಿಸನ್ ನನ್ನ ಹತ್ರ ಏನು ಇಟ್ಕೊಂಡಿದ್ದೆ ಮೆಡಿಕೇಷನ್ನು ಅದನ್ನೇ ಕೊಟ್ಟೆ. ಯಾಕಂದರೆ ಸಿಕ್ಕಾಪಟ್ಟೆ ನೋವು ಅಂತ ಹೇಳ್ತಾ ಇದ್ಲು ಅಂತ. ಬಟ್ ಇನ್ನೊಂದೇನಪ್ಪ ಅಂದರೆ ನೋವು ಅಂತ ಹೇಳ್ತಾಳೆ, ಬಟ್ ಆ ನೋವು ಅಂತ ಹೇಳಿ ಕೆಲಸನೆಲ್ಲ ಕಮ್ಮಿ ಮಾಡ್ತೀನಿ ನಾನು, ಇದು ಮಾಡಬೇಡ ಅದು ಮಾಡಬೇಡ ಅಂತ. ಆಮೇಲೆ ನೋಡಿದ್ರೆ ಗಂಟಾನ್ಗಟ್ಟಲೆ ಅದೇ ಕೈಯಲ್ಲಿ ಫೋನ್ನ ಇಟ್ಕೊಂಡು ಮಾತಾಡ್ತಾ ಇರ್ತಾಳೆ. ಸೊ ನಾನು ಫಸ್ಟ್ ದಿನ ನೋಡಿ ಬಕ್ರ ಆದೆ. ಸೆಕೆಂಡ್ ದಿನ ನಂಗೆ ಅರ್ಥ ಆಯಿತು, ಇಲ್ಲ ಇವಳು ಖಂಡಿತವಾಗ್ಲೂ ಕೆಲಸನ ತಪ್ಪಿಸ್ಕೊಳ್ಳೋಕ್ಕೆ ಡ್ರಾಮಾ ಮಾಡ್ತಾ ಇರೋದು, ಹೊರತು ಇವಳಿಗೆ ನಿಜವಾಗ್ಲೂ ಏನೂ ಆಗಿಲ್ಲ, ಚೆನ್ನಾಗಿದ್ದಾಳೆ ಅಂತ.
ನಿನ್ನೆ ರಾತ್ರಿ ಅಂತೂ ವಿಪರೀತ ಜಾಸ್ತಿನೇ ಮಾಡಿಬಿಟ್ಲು ಡ್ರಾಮಾನ. ಏನಂತ ಅಂದರೆ ರಾತ್ರಿ ಎಲ್ಲ ಕೆಲಸ ಎಲ್ಲ ಆಯಿತು. ಕೆಲಸ ಆದಮೇಲೆ ಕುತ್ಕೊಂಡು ಗೊಳೋ ಅಂತ ಜೋರಾಗಿ ಅಳ್ತಾಯಿದ್ದಾಳೆ. ಏನಕ್ಕಮ್ಮ ಅಳ್ತಾ ಇದೆಯಾ ಏನು ಅಂತ ಅಂದರೆ, ಅದೇ ಮತ್ತೆ ನನಗೆ ತುಂಬ ಹುಷಾರಿಲ್ಲ, ನನಗೆ ಕೈ ನೋವು ಅಂತ ಅಂದ್ಲು. ನಾನೇನೋ ನಿಜವಾಗ್ಲೂ ಹೇಳ್ತಾ ಇದ್ದಾಳೆ ಅಂದ್ಬಿಟ್ಟು ಮಾತ್ರೆ ಕೊಟ್ಟು ಮಲ್ಕೋ ಅದು ಇದು ಅಂತ ಎಲ್ಲ ಅಂದ್ಬಿಟ್ಟು ಸಮಾಧಾನ ಮಾಡಿ ಮಲಗಿಸಿದ್ರೆ, ನೀವು ನಂಬ್ತಿರೋ ಇಲ್ವೋ ಎಷ್ಟು ಮಟ್ಟಕ್ಕೆ ಡ್ರಾಮಾ ಅಂತ ಅಂದರೆ, ಆ್ಯಕ್ಚುಲಿ ಅವಳು ಬಂದಾಗ ಅವಳ ಹತ್ರ ಒಂದು ಫೋನು ಇರಲಿಲ್ಲ, ಎಲ್ಲ ಬಂದಿದ್ದು ಒಂದು ಅರ್ಧ ದಿನಕ್ಕೆ ಕೆಟ್ಟೋಯ್ತು. ಸೊ ನಾವು ನಮ್ಮ ಹತ್ರ ಹಳೆ ಫೋನ್ ಇತ್ತು ಅಂದ್ಬಿಟ್ಟು ಆ ಹಳೆ ಫೋನ್ನ ಕೊಟ್ಟಿದ್ವಿ. ಏನಂದರೆ ಇವ್ರುಗಳ್ಗೆ ಏನು ಗೊತ್ತಾ, ಕೆಲಸ ಹೇಳಬಾರ್ದು, ಕೆಲಸ ಹೇಳ್ತೀವಿ ಅಂತ ಅವ್ರು ಇಷ್ಟ ಬಂದಂಗೆ ಕೆಲಸ ಮಾಡ್ತಾರೆ, ಗಲೀಜಾಗಿ ಗಪ್ ಗಪ್ಪಾಗಿ. ನಾನು ತೋರಿಸ್ತೀನಿ ನಿಮಗೆ ಪಾತ್ರೆ ಎಷ್ಟು ಕೆಟ್ಟದಾಗಿ ತೊಳೆದಿದ್ಲು ಅಂತ. ಸರಿ ಹುಷಾರಿಲ್ಲ ಅಲ್ವಾ ನಿನಗೆ, ರೆಸ್ಟ್ ತೊಗೊ ಅಂದ್ಬಿಟ್ಟು ಮಾತ್ರೆ ಕೊಟ್ಬಿಟ್ಟು ಮಲಗಿಸಿದ್ರೆ, ನಾನೀಗ ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ, ಇಡೀ ರಾತ್ರಿ 1 ಗಂಟೇಲಿ ಜೋರು ಜೋರಾಗಿ ಮಾತಾಡ್ತಿರೋಳು. ಈಗ ಹುಷಾರಿಲ್ದಿರೋಳು ಮಲ್ಕೋಬೇಕು ತಾನೆ ಮಾತ್ರೆ ತೊಗೊಂಡು, ಏನಕ್ಕೆ ಆ ಥರ ಮಾಡಬೇಕು? ರಾತ್ರಿ ಎಲ್ಲ ಮಾತಾಡೋದು, ಆಮೇಲೆ ಬೆಳಗ್ಗೆ ಎದ್ದೋಳಲ್ಲ. ನನಗೆ 6:30 ಅಷ್ಟೊತ್ತಿಗೆ, ದಿವ್ಯತ್ 8 ಗಂಟೆ ಅಷ್ಟೊತ್ತಿಗೆ ಹೊರಡಬೇಕು, 6, 6, 7 ಗಂಟೆಗೆಲ್ಲ ತಿಂಡಿ ರೆಡಿ ಆಗಬೇಕು. ನೋಡಿದ್ರೆ ನಾನು ಎದ್ದು ಬಂದರೆ ಇನ್ನೂ ಮಲ್ಗೇ ಇರ್ತಾಳೆ. 2 ದಿನ ಹಾಗೆ ಮಾಡಿ, ಒಂದಿನ ನಾನು ಅಡುಗೆ ತಿಂಡಿ ಮಾಡಿದೆ, ಇನ್ನೊಂದು ದಿನ ನಾನು ಹೊರಗಡೆಯಿಂದ ತರಿಸ್ದೆ. ಮತ್ತು ಇವ್ರುಗಳ್ನ ಇಟ್ಕೊಳ್ಳೋದೇನಕ್ಕೆ? 20,000 ಕೊಟ್ಬಿಟ್ಟು ನಾನು ಇಟ್ಕೊಳ್ಳೋದೇನಕ್ಕೆ?
देखायो छिटो मैले अहिले नयाँ आइडी खोलेँ, दादाले नयाँ आइडी खोलेको, जसलाई जुन फोन गर्यो मतलब उनकी थाहा होइन, मैले इन्स्टाग्राम केटा हो, बट भाउजूले भन्यो मेरी कान्छी भाउजूले उसको लागि चाहिँ नयाँ आइडी खोलेको।
इसमें इतना जीरा क्यों डाले हो? जीरा कौन डालता है इसमें? वेज पुलाव खिचड़ी जैसा लग रहा है, वो भी कम नहीं, बहुत ज़्यादा डाली हो। देखो जीरा ही जीरा है, अब खाया नहीं जाएगा ना, अब सिर्फ जीरा जीरा मिलेगा।
थोड़ा सा ज़्यादा पड़ता है। उस दिन डाला
कहाँ से देखा तुमने जीरा डालने का?
नहीं, देखा नहीं, उस दिन भी बनाया था तो डाला था, दो बार बना था, बट आज शायद ज़्यादा चला।
तो इतना आज एकदम।
ಅಡುಗೆ ಒಂದೊಂದು ಸತಿ ಚೆನ್ನಾಗಿ ಮಾಡ್ತಾಳೆ, ಒಂದೊಂದು ಸತಿ ತುಂಬ ಕೆಟ್ಟದಾಗೆ ತಿನ್ನೋಕ್ಕೆ ಆಗಲ್ಲ ಆ ಥರ. ಇವತ್ತು ಜೀರಿಗೆ ವೆಜ್ ಪಲಾವ್ಗೆ ಜೀರಿಗೆ ಯಾರು ಹಾಕ್ತಾರೆ? ಆಯಿತು ಹಾಕ್ತೀರಾ, 2-3 ಕಾಳು ಹಾಕ್ತೀರಾ, ಬಟ್ ಹೆಂಗಂದರೆ ಒಂದು ಬೈಟ್ ಎತ್ಕೊಂಡ್ರೆ ನನಗೆ 100 ಜೀರಿಗೆ ಸಿಗ್ತಾಯಿದೆ, ಅಷ್ಟು ಹಾಕಿಟ್ಟಿದ್ದಾಳೆ. ಅದನ್ನೆಲ್ಲ ಆರಿಸಿ ಆರಿಸಿ ತಿನ್ನಿಂದ ಎತ್ಕೆ ತಿನ್ನಿಸ್ತಾ ಇದ್ದೀನಿ. ಏನಂದರೆ ನಾನು ತೋರಿಸ್ದೆ ಅಲ್ವಾ ಕ್ಲಿಪ್ಪಿಂಗು, ನಾನು ಮಾತ್ರೆ ತೊಗೊಂಡು ಮಲಗಿರ್ತೀನಿ, ದಿವಿತ್ತು ಮಲಗಿರ್ತಾನೆ. ಇವಳು ರಾತ್ರಿ 1 ಗಂಟೆ 2 ಗಂಟೆ ಆದರೂ 3 ಹೊತ್ತು ಫೋನು, ರಾತ್ರಿ ರಾತ್ರಿ ಅಷ್ಟೊತ್ತಲ್ಲಿ ಅಷ್ಟು ಜೋರಾಗಿ ಮಾತಾಡ್ತಿದ್ರೆ ನನಗೆ ಕೋಪ ಬರುತ್ತೋ ಇಲ್ವೋ? ಹಾಂ ಅಂದರು ನೋಡಿ ನೋಡಿ ಎಷ್ಟು ಜೀರಾ ಇದೆ ಅಂತ. ಹಾಂ, ದಿವಿತ್ಗೆ 3 ಸ್ಪೂನಲ್ಲಿ ನಾನು ಅಷ್ಟು ಜೀರಿಗೆ ತೆಗ್ದಿರೋದು ಆಯಿತಾ. ಸೊ ಈ ಥರ ಎಂತೆಂಥ ಅವತಾರಗಳು ಅಂದರೆ ನಿಜವಾಗ್ಲೂ ನವರಂಗಿ ಆಟಗಳು ಅಂತಾರಲ್ಲ, ಅದನ್ನು ನಾನು ನೋಡಿರಲಿಲ್ಲ. ಈಗ ನೋಡ್ತಾ ಇದ್ದೀನಿ ಜನ ಹೆಂಗಿರ್ತಾರೆ ಏನು ಅಂತ ಅಂದ್ಬಿಟ್ಟು. ಈಗ ಸರಿ ಈ ನೋಡಿದೆ ಅಲ್ವಾ ದಿವಿತ್ತೆ ಪಾಪ ಅದು ಹೆಂಗೆ ತಿನ್ನೋ, ಕಣ್ಣು ಮುಚ್ಕೊಂಡು ವ್ಯಾಕ್ ವ್ಯಾಕ್ ಅಂದ್ಕೊಂಡು ತಿಂದ. ನನಗಂತೂ ನಾನು ಮಾತ್ರೆ ತಂದು ನುಂಗೋಳು, ನನಗೆ ಕರೆಕ್ಟಾಗಿ ಊಟ ಇರಬೇಕು, ಇಲ್ಲಾಂದರೆ ನನಗೆ ತಲೆ ಎಲ್ಲ ಕೆಟ್ಟೋದಂಗೆ ಆಗುತ್ತೆ. ಅದಕ್ಕೆ ಫ್ರಿಜ್ಜಲ್ಲಿ ಏನಾದ್ರು ಹಳದಿದೆಯಾ ಅಂದರೆ ಅದು ಏನೂ ಇಲ್ಲ. ಸೊ ಅಫ್ಕೋರ್ಸ್ ನಾನು ಇವಳು ಮಾಡಿರೋದನ್ನು ತಿನ್ನಬೇಕು ಈಗ.
देख रही हो आप इधर, देखो देखो कितना सारा जीरा है,
Buffalo.
कैसे खाएगा यार इंसान।
King.
अब इतना जाएगा तो भी वेस्ट में जाएगा ना। हाँ?
Cow.
ಏನಿಲ್ಲ, ಅಡುಗೆ ಮಾಡುವಾಗ ಫೋನಲ್ಲಿ ಇರ್ತಾಳೆ, ಅವಳಿಗೆ ಮೈ ಮೇಲೆ ಗಮನ ಇರಲ್ಲ. ಜೀರಿಗೆ ಎಷ್ಟು ಹಾಕಿದ್ದಾಳೆ ಗೊತ್ತಿಲ್ಲ, ಎಷ್ಟು ಜೀರಿಗೆ ಅಂದರೆ ಮೋಸ್ಟ್ಲಿ ಒಂದು ಹಿಡಿ ಹಾಕಿದ್ದಾಳೇನೋ. ಅದು ಹೆಂಗೆ ತಿನ್ನೋಕ್ಕಾಗತ್ತೆ ನೀವೇ ನೆನೆಸ್ಕೊಳ್ಳಿ ಅಲ್ವಾ, ಹೆಂಗೆ ತಿನ್ನೋಕ್ಕಾಗತ್ತೆ ಅಂತ. ಅದಕ್ಕೆ ನಾನು ಏನಕ್ಕೆ ನಿಮಗೆ ಇವೆಲ್ಲ ತೋರಿಸ್ತಾ ಇದ್ದೀನಿ ಎಲ್ಲದ್ರ ಜೊತೆ ಅಂತ ಅಂದರೆ, ಈ ಥರ ಕಾಲ ಇರೋದು ಈ ಥರ ನಾವು ದುಡ್ಡು ಕೊಟ್ರು ಸರಿಯಾಗಿ ಜನನ ಕಳಿಸಲ್ಲ. ನಾನು ಅದಕ್ಕೆ ನಾನು ಏಜೆನ್ಸಿಗೆ ಫೋನ್ ಮಾಡಿ ಸರಿಯಾಗಿ ಉಗ್ದಿದ್ದೀನಿ. ಏನಂದರೆ ಮುಂಚೆ ಬಂದವಳ್ದು ಇದೇ ಕತೆ ಆಯಿತಾ, 3 ಹೊತ್ತು ಫೋನಲ್ಲಿ ಮಾತಾಡೋದು. ಅವ್ರಿಗೆ ಏನಂದರೆ ಶೋಕಿ ಶೋಕಿ ಮಾಡಬೇಕಿಲ್ಲಿ ಬಂದ್ಬಿಟ್ಟು ಅಷ್ಟೇ ಹೊರ್ತು ಕಷ್ಟಪಟ್ಟು ಕೆಲಸ ಮಾಡೋಕ್ಕೆ ಅಂತ ಇಲ್ಲಿ ಯಾರೂ ಬಂದಿರಲ್ಲ. ಇಷ್ಟು ದುಡ್ಡು ಸಿಗ್ತಿದೆ ಅಂದರೆ ನಿಯತ್ತಾಗೆ ಕೆಲಸ ಮಾಡೋದೇನು ಹೇಳಿ. ನೀವು ನೋಡ್ತಿರ್ಬೋದು ನಾನು ಯಾವ ಟೋನಲ್ಲಿ ಮಾತಾಡ್ತಿದ್ದೀನಿ ಅದೇ ಟೋನಲ್ಲಿ ಮಾತಾಡ್ತಿರೋದು ಹೊರ್ತು ನಾನು ಟೋನ್ ರೇಸ್ ಮಾಡು ಕೂಡ ಮಾತಾಡಲ್ಲ.
उसका लेके जाओ डस्टबिन में डालो, ये तो मैं बिल्कुल नहीं खा पा रही।
Ma. Ma. Ma.
Show Kavi now. Show Kavi. That is what? You see? Calf. ಆಯಿತು ತಿಂದಿದ್ದು. ಅದೇನು ತಿಂದ್ವು ದೇವ್ರಿಗೆ ಗೊತ್ತಾ. ಪಾಪ ದೇವೆ ತೆಂಗು ನೀರು ಕುಡ್ಕೊಂಡು ಕುಡ್ಕೊಂಡು ತಿಂದಾಯಿತು. ಈಗ ಬನ್ನಿ, ಆ್ಯಕ್ಚುಲಿ ಮಲಗಿಸ್ಬಿಡ್ತೀನಿ. ಈಗ ಮಲ್ಕೊಳ್ಳೋ ಟೈಮ್ ಅಲ್ಲದೀವಿ, sleeping time, sleeping time. But ಅದಕ್ಕಿಂತ ಮುಂಚೆ ಬಟ್ಟೆಗಳೆಲ್ಲ ಮಡ್ಚಿಟ್ಟಿದೆ, ಮಡ್ಚಿಟ್ಬಿಡ್ತಾಳೆ. ನಾನೇನಾದ್ರು ತೊಗೊಂಡೋಗಿ ವಾರ್ಡ್ರೋಬ್ ಇಟ್ಕೋತೀನಿ. ಅಂದರೆ ವಾರ್ಡ್ರೋಬ್ಗೆಲ್ಲ ನಾನು ಸೇರಿಸಲ್ಲ, ಯಾಕೆ ಸುಮ್ಮನೆ ಅದೆಲ್ಲ ತುಂಬ ಪ್ರೈವೇಟ್ ಆ್ಯಕ್ಸಸ್ ಕೊಟ್ಟಾಗುತ್ತೆ ಅಂತ. ಮಡ್ಚಿಟ್ರೆ ಸಾಕು, ಸಪ್ರೇಟ್ ಮಾಡಿಟ್ಟು ನಾನೇ ಇಟ್ಕೋತೀನಿ. ಸೊ ಆಮೇಲೆ ಮಿಂತ್ರಾಯಿಂದ ಒಂದು ಡ್ರೆಸ್ ತರಿಸಿದ್ದೆ ಹಬ್ಬಕ್ಕೆ ಅಂತ, ಸೀರೆನೂ ತೊಗೊಂಡಿದ್ದೀನಿ, ಅದನ್ನು ತೋರಿಸ್ತೀನಿ ನೋಡಿ. ಇದು ಈ ಸೀರೆ ಏನಿದೆ, ಇದನ್ನು ಸಂಕ್ರಾಂತಿ ಹಬ್ಬಕ್ಕೆ ಅಂತ ತರಿಸಿದ್ದೀನಿ. ಈ ಸತಿ ಬೇಗನೆ ತರಿಸ್ಬಿಟ್ಟೆ, ಯಾಕಂದರೆ ಈಗ ಆ್ಯಕ್ಚುಲಿ ನಾವು ಗೋವಾಗೆ ಹೋಗ್ತಾ ಇದ್ದೀವಿ. ಗೋವಾಗೆ ಹೋಗಿ ಬರೋಷ್ಟರಲ್ಲಿ ಬಂದೇ ಬಿಡುತ್ತೆ ಹಬ್ಬ. ಅದಕ್ಕೆ ಅದ್ರ ಮುಂಚೆ ಬ್ಲೌಸೆಲ್ಲ ಹೊಲಿಸ್ಬಿಡೋಣ ಅಂತ ತರಿಸಿದ್ದೀನಿ. ನೋಡಿ, ಇದು ಸ್ಯಾರಿ. ನಂಗೆ ತುಂಬಾ ಆಸೆ ಇತ್ತು. ರೆಡ್ಡಲ್ಲ ಇದು ಮರೂನ್ ಬರುತ್ತೆ. ಮರೂನ್ ಬ್ಲ್ಯಾಕ್ ಮತ್ತು ಗ್ರೀನ್ ಕಾಂಬಿನೇಷನ್ ಏನೋ ಒಂಥರ ಸಖತ್ ಇಷ್ಟ. ನಂಗೆ ಮರೂನಲ್ಲಿ ತೊಗೋಬೇಕು ಅಂತ. ನನಗೇನು ಗೊತ್ತಾ, ಪ್ರತಿ ಸತಿನೂ ಅಷ್ಟೇ ಒಂದು ಕಲರ್ ಮೈಂಡಲ್ಲಿ ಇದ್ಬಿಡುತ್ತೆ. ಸೊ ಆ ಮೈಂಡಲ್ಲಿದ್ದಾಗ ಲಾಸ್ಟ್ ಟೈಮ್ ನನಗೆ ಕ್ರೀಮ್ ಬೇಕಿತ್ತು, ಸೊ ಕ್ರೀಮ್ ತೊಗೊಂಡಿದ್ದೆ. ಆ್ಯಂಡ್ ಈ ಸತಿ ಈ ಕಲರ್ ಬೇಕು ಅಂತ ಮನಸ್ಸಲ್ಲಿತ್ತು, ಅದಕ್ಕೆ ಇದನ್ನು ತೊಗೊಂಡಿದ್ದೀನಿ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಸೊ ಇದೆಲ್ಲಿ ತೊಗೊಂಡೆ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ನಾನು ಯೂಶ್ವಲಿ ನನಗೆ ಅಂಗಡಿಗೆ ಹೋಗಿ ತೊಗೊಳಕ್ಕೆ ಟೈಮ್ ಇಲ್ಲ ಅಂತ ಅಂದರೆ ಅನುಪಮ ಅವರಿದ್ದಾರಲ್ಲ ದಿಶಾ ಫ್ಯಾಷನ್, ಅಲ್ಲಿಂದ ಬ್ಲೈಂಡಾಗೆ ಆರ್ಡರ್ ಮಾಡಿಬಿಡ್ತೀನಿ. ಯಾಕಂದರೆ ಇದೆಲ್ಲ ಸ್ವಲ್ಪ ಎಕ್ಸ್ಪೆನ್ಸಿವ್ ಸ್ಯಾರೀಸ್ ಅಲ್ವಾ. ಈಗ ಇದು ನನಗೆ 8,500 ಆಯಿತು. ಸೊ ಇದನ್ನೆಲ್ಲ ನನಗೆ ಟ್ರಸ್ಟ್ ಇದ್ದಿದ್ದ ಕಡೆನೇ ತೊಗೋಬೇಕು, ಸುಮ್ಮನೆ ಎಲ್ಲೆಲ್ಲೋ ಆರ್ಡರ್ ಮಾಡೋಕ್ಕೂ ಭಯ ಆಗತ್ತೆ. ಸೊ ಇದು ಸ್ಯಾರಿ ತೋರಿಸ್ತೀನಿ ನೀಟಾಗಿ ನಿಮಗೆ ತೋರಿಸ್ಬಿಡ್ತೀನಿ ಒಂದ್ಸತಿ. ಈ ಥರ ಬರುತ್ತೆ ಸ್ಯಾರಿ. ಇದಕ್ಕೆ ಬಾರ್ಡ್ರ್ ಬಂದ್ಬಿಟ್ಟು ಈ ಕಲರ್ ಬರುತ್ತೆ. ನಮ್ಮಮ್ಮ ಹೇಳೋದು ಬ್ಲ್ಯಾಕ್ ತೊಗೋಬೇಡ ಹಬ್ಬಕ್ಕೆ ಅಂತ, ಬಟ್ ಅದೇನೋ ನನಗೆ ತುಂಬ ಆಸೆ ಆಗಿತ್ತು ಅದಕ್ಕೆ. ಸೊ ಇದು ಸೇಮ್ ಅದೇ ಥರ ರನ್ನಿಂಗ್ ಬರುತ್ತೆ. ಇದು ಬಂದ್ಬಿಟ್ಟು ಸೆರಗ್ ಬರುತ್ತೆ ನೋಡಿ. ಸೆರಗ ಆದಮೇಲೆ ನೆಕ್ಸ್ಟ್ ಇದು blouse piece, black colour blouse piece ಬರುತ್ತೆ. ಅದೇ ಇವತ್ತು ನಾಳೆ ಹೋಗಿ ಹೊಲಿಯಕ್ಕೆ ಕೊಟ್ಬಿಟ್ರೆ ಬ್ಲೌಸ್ ಪೀಸ್ನ ಒಂದೆರಡು ಮೂರು ವಾರ ಮಾಡ್ತಾರೆ. ಆಮೇಲೆ ನಾವು ಗೋವಾಗೆ ಹೋಗ್ತಾ ಇದ್ದೀವಿ ಜಾನ್ವರಿ ಯಾವಾಗ ಗೊತ್ತಾ, 3ನೇ ತಾರೀಕು ಹಂಗೆ. ಅದರಿಂದ ಬರೋಷ್ಟರಲ್ಲಿ ಹಬ್ಬಕ್ಕೆ ರೆಡಿ ಆಗಿರುತ್ತೆ ನೋಡಿ. ಥಿಕ್ನೆಸ್ ಗೊತ್ತಾಗುತ್ತೆ ನಿಮಗೆ. ಇಷ್ಟ ಆಯಿತು ನನಗೆ ತುಂಬಾ.
ಫಸ್ಟ್ 2 ದಿನ ಓಕೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ನಾನು ಇವಳಿಗೆ ಎಕ್ಸ್ಕ್ಯೂಸ್ ಕೊಟ್ಟೆ. ಬಟ್ ಆಮೇಲೆ ಅರ್ಥ ಆಯಿತು, ಈಗ ನೋಡಿ ಹುಷಾರಿರ್ತಾರೋ ಇಲ್ವೋ, ನಾನು ಪೂರ್ತಿ ದುಡ್ಡನ್ನ ಪೇ ಮಾಡ್ತಾಯಿದ್ದೀನಿ ತಾನೇ, ಅದಕ್ಕೆ ಏನಿಲ್ಲ ಎಲ್ಲ ಕೆಲಸ ಮಾಡಿಸ್ತೀನಿ. ಈಗ ಏನೋ ಬಿದ್ದೋಗಂಗಿದ್ರೆ ನನಗೆ ಗೊತ್ತಾಗುತ್ತೆ ನೋಡಿದ್ರೆ, ಓಕೆ ಅಪ್ಪ ಬಿದ್ದೋಗ್ತದಾಳೆ ಇವಳು ಕೆಲಸ ಮಾಡಿಸ್ಬಾರ್ದು ಅಂತ. ಬಟ್ ಏನಿಲ್ಲ, ಗಟ್ಟಿಯಾಗಿ ಚೆನ್ನಾಗೇ ಇದ್ದಾಳೆ, ಅವೆಲ್ಲ ನೆಪ. 20,000 ಕೊಡೋದು ಕೊಟ್ಟೆ ಕೊಡ್ತೀನಿ ತಾನೆ, ಪೂರ್ತಿ ದಿನ ಅವಳಿಗೆ ಒಂದಿನ ಸ್ಯಾಲ್ರಿ ಏನಿರುತ್ತೆ ಅದು ಹೋಗೇ ಹೋಗುತ್ತೆ ತಾನೆ, ಅದಕ್ಕೆ ನಾನು ಕೆಲಸ ಮಾಡೇ ಮಾಡಿಸ್ತೀನಿ.
ನಾ ಹೇರ್ ಬೊಟಾಕ್ಸ್ ಮಾಡಿಸಿದ್ದೀನಲ್ವಾ ನೋಡಿ, ಆ್ಯಕ್ಚುಲಿ ನಾನು ಇದನ್ನು ಇದು ನೆನ್ನೆ ಹೇರ್ ವಾಶ್ ಮಾಡಿಸಿದ್ದು, ಸೈಡಲ್ಲಿ ವೀಡಿಯೋ ಹಾಕ್ತೀನಿ ನೋಡಿ. ಅದು ಹೇರ್ ವಾಶ್ ಆಗಿದ ತಕ್ಷಣ ಮಾಡಿಸಿರೋದು. ಏನಂದರೆ ನನಗೆ ತುಂಬ ವಾಲ್ಯೂಮ್ ಇತ್ತು, ಬಟ್ ಹೇರ್ ಬೊಟಾಕ್ಸ್ ಮಾಡಿಸಾದ್ಮೇಲೆ ಆ್ಯಕ್ಚುಲಿ ತುಂಬ ಸಣ್ಣ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಅದು ಫ್ರಿಝಿನೆಸ್ ಎಲ್ಲ ತೆಗೆದ್ಬಿಡುತ್ತೆ ಅಲ್ವಾ, ಅದಕ್ಕೆ. ಬಟ್ ನನಗೆ ಇಲ್ಲಿವರೆಗಂತೂ ಈಸಿ ಅನಿಸ್ತದೆ, ಈಸಿ ಟು ಮೇಂಟೈನ್. ತಲೆನೂ ಬಾಚ್ಕೊಳ್ಳೋದು ಬೇಡ, ಹಾಗೆ ಆದ್ರೂ ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಲೆವೆಲ್ಗಿದೆ. ಸೊ ಅದ್ರ ಜೊತೆ ಹೇರ್ ಬೊಟಾಕ್ಸ್ ಮಾಡಿಸೋದೊಂದೇ ಅಲ್ಲ, ಅದ್ರ ಜೊತೆ ಪ್ರಾಡಕ್ಟ್ಸು ಕೂಡ ತೊಗೊಂಡು ಹೇರ್ನ ಮೇಂಟೈನ್ ಮಾಡಬೇಕು. ಸೊ ಇವ್ರದ್ದು ಬೇಸಿಕಲಿ ನನಗೆ MK ಅಂತ ಬ್ರ್ಯಾಂಡ್ ಬರುತ್ತೆ. ನಿಮ್ಗೇನಾದ್ರು ಪ್ಲ್ಯಾನ್ ಇದ್ದರೆ ಹೇರ್ ಬೊಟಾಕ್ಸ್ ಮಾಡೋದು, ನಾನು ಲಿಂಕ್ ಕೊಟ್ಟಿರ್ತೀನಿ ಯಾವ ಪಾರ್ಲರಲ್ಲಿ ಮಾಡಿಸ್ಕೊಂಡೆ ಅಂತ. ನೀವು ಬೆಂಗಳೂರಲ್ಲೇ ಇದ್ರೆ ಸ್ವಲ್ಪ ದೂರ ಇದ್ರೂ ಪರವಾಗಿಲ್ಲ, ನಾನು ಹೇಳೋದೇನೆಂದರೆ if you are getting it done, get ಒಳ್ಳೆ ಒಳ್ಳೆ ಪಾರ್ಲರಲ್ಲಿ ಮಾಡಿಸ್ಕೊಳ್ಳಿ ಅಂತ.
I like you.
ನಾನು ಮಾಡಿಸ್ಕೊಂಡಿದ್ದ ಪಾರ್ಲರ್ ತುಂಬ ಚೆನ್ನಾಗಿತ್ತು. ಸೊ ನಾನು ಅದನ್ನು ರೆಕಮೆಂಡ್ ಮಾಡ್ತೀನಿ. ಸೊ MK ಅವ್ರದ್ದು ಪ್ರಾಡಕ್ಟ್ ಹಾಕಿ ಮಾಡಿದ್ದು, ಸೊ ಅವ್ರದ್ದೇ ಪ್ರಾಡಕ್ಟು ಕೂಡ MKದೆ ಹೇರ್ ಬೊಟಾಕ್ಸ್ ಅಂತ ಪ್ರಾಡಕ್ಟ್ ಬರುತ್ತೆ, ರಿಪ್ಲೆನಿಶಿಂಗ್ ಶ್ಯಾಂಪು ಮತ್ತು ಕಂಡೀಷ್ನರು. ಸೊ ಬಿಫೋರ್ ನಾನು ಆ್ಯಕ್ಚುಲಿ ವೆಲ್ಲಾದು ಯೂಸ್ ಮಾಡ್ತಾ ಇದ್ದೆ ಇದಕ್ಕಿಂತ ಮುಂಚೆ, ಬಟ್ ಈಗ ನಾನು ಹೇರ್ ಬೊಟಾಕ್ಸ್ಗೆ ಇದನ್ನು ಯೂಸ್ ಮಾಡಬೇಕು. ಮಾತ್ರ ಮಾಡಿಸಿದ್ದೀನಿ, ಇವತ್ತು ಸಂಜೆ ಕೂರಿಸ್ಬಿಟ್ಟು ಮಾಡಿಸ್ಬೇಕು ನೋಡಿ. ಎಲ್ಲ ಮಡ್ಚಿಸಿದ್ದೀನಿ. ಆಮೇಲೆ ಏನಂದರೆ ನಾನು ಈ ಥರ ಡ್ರಾಯರ್ಸಲ್ಲಿ ಇಟ್ಕೊಂಬಿಟ್ಟಿರ್ತೀನಿ ಎಲ್ಲ ಇನ್ನರ್ ವೇರ್ಸ್ ಏನಿದೆ ಅದು, ಮತ್ತು ಇಲ್ಲಿ ಅರ್ಧ ಇನ್ನರ್ ವೇರಲ್ಲಿ ಇಟ್ಟಿದ್ದೀನಿ, ಅದನ್ನೆಲ್ಲ ಈ ಡ್ರಾಯರ್ಸಲ್ಲಿ ಇಟ್ಕೊಂಡಿದ್ದೀನಿ. ಸೊ ಹಾಗೆ ಎಲ್ಲ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ.
ಓವರಾಲ್ ಏನು ಬಂತೆ ಅಂದರೆ, ಈಗ ಹುಷಾರು ತಪ್ಪದೆ ಅದು ಇದು ಅಂತೆಲ್ಲ ನೆಪ ಮಾಡಿಕೊಂಡು ಇಲ್ಲ ನಾನು ಹೋಗಬೇಕು ನಾನು ಹೋಗಬೇಕು ಅಂತ ಹಠ ಹಿಡ್ದಿದ್ದಾಳೆ. ಈಗ ಬಿಟ್ಟು ಹೋಗ್ಬೇಕಂತ ಕೆಲಸನ. ಅದಕ್ಕೆ ನಾನು ಏಜೆನ್ಸಿಯವ್ರಿಗೆ ಫೋನ್ ಮಾಡಿಬಿಟ್ಟು ಸರಿಯಾಗಿ ಬೈದಿದ್ದೀನಿ ನಾನು. ಏನಕ್ಕಂದರೆ ಬಂದು ಒಂದು ತಿಂಗಳಿಲ್ಲ, ಒಂದು 20 ದಿನ ಆಗಿದೆ. ಮೊದಲೊಬ್ಳು ಬಂದು ಹೋದ್ಲು, ಅವಳು ಇರೋಕ್ಕಾಗಲ್ಲ, ರೂಮಿಲ್ಲ ಸಪ್ರೇಟ್ ಅಂತ. ಇವಳು ಬಂದು ಇವಳಿಗೆ ಏನು ಪ್ರಾಬ್ಲಮ್ ಅಂದರೆ ಅವಳು ಇಷ್ಟ ಬಂದಂಗೆ ಮೂರೊತ್ತು ಕಾಲ್ ಸೆಂಟ್ರ್ ಮಾಡಿಕೊಂಡು ಫೋನಲ್ಲಿ ಮಾತಾಡೋಕ್ಕೆ ಬಿಟ್ಬಿಡ್ಬೇಕು. ನಾನು ಅದು ಮಾಡ್ತಾಯಿಲ್ಲ ಅಲ್ವಾ, ಅದಕ್ಕೆ ಮೂರೊತ್ತು ಒಂದು ನಿಮಿಷನೂ ಗ್ಯಾಪ್ ಕೊಡದೆ ನೆನೆಸ್ಕೊಳ್ಳಿ ಆಯಿತಾ, ಅದನ್ನು ಮಾಡ್ತಾಯಿಲ್ಲ. ಅದಕ್ಕೆ ಇವಳು ಹೋಗ್ಬೇಕೀಗ ಆಯಿತಾ. ಬಂದಿರೋದು ಇವರು ಕೆಲಸ ಮಾಡೋಕ್ಕೆ ದುಡಿಯೋಕ್ಕೆ ಅಲ್ಲ, ಈ ಥರ ಎಲ್ಲ ಅವತಾರಗಳು ಆಡ್ಕೊಂಡು ಒಂದು 108 ಜನ ಹುಡುಗರ ಜೊತೆ ಮಾತಾಡಿಕೊಂಡು ಇವರು ಇರಬೇಕು.
Color again?
ನಾವು family, ಹಾಂ ದಿವಿ, ನಾವು Family ಅವರಾಗಿರೋದ್ರಿಂದ ನಾವು ಈ ಥರ ಎಲ್ಲ ಇಟ್ಕೊಂಡು ಹಿಂಗೆಲ್ಲ ಆಟ ಆಡಿಸ್ಕೊಂಡಿರೋಕ್ಕಾಗಲ್ಲ ಅಲ್ವಾ?
Telugu game.
ಅದಕ್ಕೆ ಈಗ ಹೋಗಬೇಕಂತೆ ಅವಳು. ಅದಕ್ಕೆ ಹೋಗ್ಬೇಕು ಹೋಗಬೇಕು ಅಂತ ನಾಟಕ ಆಡ್ತಾವಳೆ. ಅದಕ್ಕೆ ನಾನು ಏಜೆನ್ಸಿಯವ್ರಿಗೆ ಸರಿಯಾಗಿ ಅಂದಿದ್ದೀನಿ, ಇದು ಎರಡನೇ ರಿಪ್ಲೇಸ್ಮೆಂಟ್ ನೀವು ಕೊಡ್ತಿರೋದು. ನೀವು ಅವಳೇ ನನಗೆ ಹೇಳಿದಾಳೆ ಇದಕ್ಕಿಂತ ಮುಂಚೆ, ಆಯಿತಾ, ನಾನು ಬೇರೆ ಮನೆಗಳಲ್ಲಿ 5 ಮನೆ ಚೇಂಜ್ ಮಾಡಿದ್ದೀನಿ, ಎಲ್ಲ ಮನೇಲೂ ನಾನು 1 ತಿಂಗಳು 1.5 ತಿಂಗಳಕ್ಕಿಂತ ಜಾಸ್ತಿ ಇರಲಿಲ್ಲ ಅಂತ ಬಂದಿದ್ದು 2 ದಿನಕ್ಕೆ ಅಂದ್ಲು. ಆವಾಗಲೇ ನನಗೆ ಯೋಚನೆ ಆಯಿತು, ಅವಳು ನನಗೆ ಹೇಳಿದಾಳೆ ಅಂದಮೇಲೆ ಇವ್ರ ಏಜೆನ್ಸಿಯವರು ಚೆಕ್ ಮಾಡಬೇಕು ತಾನೆ, ಅವಳ ಬ್ಯಾಕ್ಗ್ರೌಂಡನ್ನ ಚೆಕ್ ಮಾಡಿ ತಾನೇ ಕಳಿಸ್ಬೇಕು. ಅವ್ರು ಚೆಕ್ ಮಾಡಿ ಕಳಿಸ್ತಾ ಇಲ್ಲ. ಯಾರ್ಯಾರನ್ನೋ ಒಂಥರ ಎಲ್ಲರೂ ಸೇಮ್ ಸೇಮ್ ಕ್ಯಾರೆಕ್ಟರಿಸ್ಟಿಕ್ಸ್ ಇರೋರನ್ನೇ ಇಟ್ಕೊಂಡವ್ರೆ. ಇಂಥವ್ರನ್ನ ಕಳಿಸಿದ್ರೆ ನಾವು ಮನೇಲಿ ಇಟ್ಕೊಂಡು ಹೆಂಗೆ ಕೆಲಸ ಮಾಡಿಸ್ಕೊಳ್ಳೋದು? ಈಗ ನನ್ಗೆ ಹುಷಾರಿಲ್ಲ, ನನಗಿಷ್ಟು ಪ್ರಾಬ್ಲಮ್ಸ್ ಇದೆ ಅಂತಲೇ ಇವ್ರುಗಳನ್ನ ಹೈಯರ್ ಮಾಡ್ತಿರೋದು. ಇಲ್ಲ ಇಂಥವ್ರನ್ನೆಲ್ಲ ನಾನು ಮನೆಗೆ ಹಾಗೆ ಇದ್ರೂ ಒಂದು ಹೆಜ್ಜೆನೂ ಇಡೋಕ್ಕೆ ಬಿಡ್ತಾ ಇರಲಿಲ್ಲ. ದೇವರು ನನಗೆ ಆರೋಗ್ಯ ಕೊಟ್ಟಿಲ್ಲ, ಅದಕ್ಕೆ ನಾನು ನೋಡಿ ಇಂಥವ್ರನ್ನೆಲ್ಲ ಕಟ್ಕೊಂಡು ಒದ್ದಾಡೋ ಥರ ಆಗೋಗಿದೆ. ಆಮೇಲೆ ನಾನೇ ಫೋನ್ ಕೊಟ್ಟಿರೋದು, ನನ್ನ ಫೋನನ್ನೇ ಇಟ್ಕೊಂಡು ಯಾರ್ಯಾರ ಹತ್ರನೋ ಮಾತಾಡ್ತಾ ಮಾತಾಡ್ತಾ ನಮ್ಮ ಬಗ್ಗೆನೇ ಒಪ್ಸೋದು. ಹಿಂಗೆ ಹೇಳಿದ್ರು ಹಾಗೆ ಹೇಳಿದ್ರು, ನನಗೆ ಇಷ್ಟು ಕೆಲಸ ಮಾಡಿಸ್ತಾರೆ ಅಷ್ಟು ಈಗ ಮನೆಗೆ ಬಂದಿರೋದೇ ಕೆಲಸ ಮಾಡಿಸ್ಬೇಕು ಮಾಡೋಕ್ಕೆ ಅಂದಮೇಲೆ ಇವಳು ಕೇಳಿ ಕೆಲಸ ಮಾಡಿಸ್ದೆ, ನಾನೇನು ಡ್ಯಾನ್ಸ ಮಾಡಿಸ್ತೀನಿ, ಕೆಲಸನೇ ತಾನೇ ಮಾಡಿಸ್ತಾ ಇರೋದು. ಹಾಂ, ನಾನೇನಂದರೆ ಈಗ 20,000 ಏಜೆನ್ಸಿ ಹತ್ರ ಕೊಟ್ಬಿಟ್ಟು ಸಿಗಾಕೊಂಡಿದ್ದೀನಿ. ಆ 20,000 ನಾನು ವಸೂಲು ಮಾಡಬೇಕು ಅಂತ ಅಂದರೆ ಅವ್ರ ಹತ್ರ ಕಳಿಸ್ಲಿ ಸುಮ್ಮನೆ ರೀ, ಇವಳು ಹೋಗ್ತಾಳಂತಲ್ವ, ಹೋಗಲಿ, ಇನ್ನೊಬ್ಳು ಬರಲಿ, ಅವಳಿಗೂ ಮತ್ತೆ ನಾನು ಟ್ರೈನ್ ಮಾಡ್ತೀನಿ ಆ್ಯಂಡ್ ರಿವ್ಯೂ ಕೊಡ್ತೀನಿ. ಲಕ್ಷಾಂತರ ಜನ ನೀವು ನನ್ನ ವೀಡಿಯೋ ನೋಡ್ತೀರಾ ಅಲ್ವಾ? ಹಾಂ, ಈ ಏಜೆನ್ಸಿ ಹೆಂಗೆ ಏನು ಅಂತ ನಿಮಗೂ ಗೊತ್ತಾಗಬೇಕು. ಹಾಂ, ಅದಕ್ಕೇ ಅರ್ಧ ನಾನು ವೀಡಿಯೋ ಮಾಡ್ತಾಯಿರೋದು. So anyways, this was today's vlog. Next ಇನ್ನೊಬ್ಳು ಹುಡುಗಿನ ಕಳಿಸ್ತಾಳಂತೆ, ಆದರೂ ಅವಳನ್ನು ತೋರಿಸ್ತೀನಿ, ಅವಳ ಜೊತೆ ಏನೇನು ಕಷ್ಟಪಡ್ತಾ ಇದ್ದೀನಿ ಅಂತ ನಿಮಗೂ ಗೊತ್ತಾಗಬೇಕಲ್ವಾ ನನ್ನ ಪರದಾಟ ಏನು ಅಂತ ಅಂದ್ಬಿಟ್ಟು. ಅಯ್ಯೋ ಸಾಕಾಗೋಗಿದೆ ನನಗೆ.